ಎಲ್ರಿಗೂ ನಮಸ್ಕಾರ, welcome to Chaithra's Little World. ನೀವು ಇದೇ ಮೊದಲನೇ ಬಾರಿಗೆ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಇವತ್ತು ನಾನು ನಿಮ್ಮೆಲ್ರಿಗೂ ನಮ್ಮ ಮಂಡ್ಯ ಸ್ಟೈಲ್ ನಾಟಿ ಕೋಳಿ ಸಾರನ್ನ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಇದು ನಮ್ಮ ಅಜ್ಜಿ ರೆಸಿಪಿ. ಅವ್ರು ಇವತ್ತು ಇಲ್ಲದೆ ಇರ್ಬೋದು, ಆದರೆ ಅವ್ರು ಹೇಳ್ಕೊಟ್ಟಿರೋಂಥ ರೆಸಿಪಿಗಳು ಯಾವಾಗಲೂ ನಮ್ಮ ಜೊತೆ ಇರುತ್ತೆ. ಬನ್ನಿ ಯಾವ ರೀತಿ ಮಾಡೋಣ ಅಂತ ಹೇಳಿ ನೋಡ್ಕೊಂಬರೋಣ. ಮೊದಲಿಗೆ ನಾನು ಅರಿಶಿನ ಈರುಳ್ಳಿ ಮಸಾಲ ಆಡಿಸ್ಕೊಳ್ಳೋಕ್ಕೆ 4 ಈರುಳ್ಳಿ, ಹಾಗೆಯೇ 1 ಇಡೀ ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, 4 ಚಕ್ಕೆ ಪೀಸು, ಹಾಗೆಯೇ ಒಂದು 4 ಲವಂಗ ಪೀಸು, ಹಾಗೆಯೇ ಹಾಫ್ ಟೀ ಸ್ಪೂನಷ್ಟು ಅರಿಶಿನ ಪುಡಿನ ಬಳಸ್ಕೊಂಡು ಅರಿಶಿನ ಈರುಳ್ಳಿ ಮಸಾಲಾನ ರೆಡಿ ಮಾಡ್ಕೊಡ್ತಾ ಇದ್ದೀನಿ. ಇದಿಷ್ಟನ್ನು ಸಹ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಅಗತ್ಯಕ್ಕೆ ತಕ್ಕಷ್ಟು ನೀರನ್ನು ಸಹ ಸೇರಿಸಿ ನುಣ್ಣಗೆ ರುಬ್ಬಿ ನಾವು ಪೇಸ್ಟನ್ನು ಮಾಡ್ಕೊಂಬರ್ಬೇಕು. ಇದಕ್ಕೆ ನೀವು ಕೊತ್ತಂಬರಿ ಸೊಪ್ಪನ್ನು ಸಹ ಆ್ಯಡ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೋಬೋದು. ಈ ರೀತಿಯಾಗಿ ರುಬ್ಕೊಂಡಿದ ನಂತರ ನಾನಿಲ್ಲಿ ಒಂದು ಕುಕ್ಕರ್ಗೆ 100 ml ಅಷ್ಟು ಎಣ್ಣೆನ ಹಾಕ್ಕೊಂಡು ಬಿಸಿ ಮಾಡ್ಕೊಂಡಿದ್ದೀನಿ. ನಂತರ ನಾವಿವಾಗ ರುಬ್ಬಿಟ್ಕೊಂಡಿರ್ತಕ್ಕಂಥ ಅರಿಶಿನ ಈರುಳ್ಳಿ ಮಸಾಲವನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಹಾಕಿರ್ತಕ್ಕಂಥ ಅರಿಶಿನ ಈರುಳ್ಳಿ ಮಸಾಲ ಚೆನ್ನಾಗಿ ಹಸಿ ವಾಸನೆ ಹೋಗಿ ಎಣ್ಣೆ ಬಿಡಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಕ್ಳುಗಳಿಗೆ ಹಾಗೆಯೇ ದೊಡ್ಡವ್ರಿಗೆಲ್ಲ ಶೀತ ಆಗಿರ್ತಕ್ಕಂಥ ಟೈಮಲ್ಲಿ ಈ ರೀತಿಯಾಗಿ ಒಂದು ಕೋಳಿ ಸಾಂಬಾರನ್ನ ಮಾಡಿಕೊಡಿ, ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಅರಿಶಿನ ಈರುಳ್ಳಿ ಮಸಾಲ ಫ್ರೈ ಆದ ನಂತರ ನಾನು 1.5 kg ಚಿಕನ್ನ ಸೇರಿಸ್ಕೊತಾ ಇದ್ದೀನಿ. ನಾವೇ ಸಾಕಿರ್ತಕ್ಕಂಥ ಕೋಳಿನ ಕ್ಲೀನ್ ಮಾಡಿ ನಾವಿಲ್ಲಿ ಅಡುಗೆ ಮಾಡ್ತಾಯಿದ್ದೀವಿ. ನಂತರ 1-2 ನಿಮಿಷ ಫ್ರೈ ಮಾಡಿಕೊಂಡು ಅದಕ್ಕೆ ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಸಹ ಸೇರಿಸಿ ನಾನು ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊತಾ ಇದ್ದೀನಿ. ಯಾಕಂತಂದರೆ ಇವಾಗಲೇ ಉಪ್ಪು ಹಾಕೋದ್ರಿಂದ ಚಿಕನ್ಗೆ ತುಂಬ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಇದನ್ನು ಇವಾಗ ಒಂದು ಲಿಡ್ ಕ್ಲೋಸ್ ಮಾಡಿ ಬೇಯಲಿಕ್ಕಿಟ್ಟು ನಂತರ ಇನ್ನೊಂದು ಮಸಾಲವನ್ನು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಒಂದು ತೆಂಗಿನಕಾಯಿಯಷ್ಟು ಕಾಯಿ ತುರಿನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಅರ್ಧ ಹೋಳಷ್ಟು ಹುರ್ಗಡ್ಲೆನ ಸೇರಿಸ್ಕೊಂಡು ಹಾಗೆಯೇ ನಾನಿಲ್ಲಿ 3ರಿಂದ 4 ಟೀ ಸ್ಪೂನಷ್ಟು ಖಾರದ ಪುಡಿನ ಬಳಸ್ಕೊಳ್ತಾ ಇದ್ದೀನಿ. ಈ ರೀತಿ ಮಟನ್ ಸಾಂಬಾರು ಖಾರದ ಪುಡಿನ ನಾವು ಮನೆಯಲ್ಲೇ ತಯಾರಿಸ್ಕೊಳ್ತೀವಿ. ಈ ರೆಸಿಪಿ ಬೇಕು ಅಂತ ಹೇಳಿದರೆ ಕಮೆಂಟಲ್ಲಿ ನನಗೆ ತಿಳಿಸಿ, ಖಂಡಿತ ನಾನು ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದೊಂದು ಖಾರ ಪುಡಿ ಸಾಕು, ಬೇರೆ ಏನೂ ಸಹ ಬೇಡ. ಚಿಕನ್ ಸಾಂಬಾರು ಅಷ್ಟೇ ಅದ್ಭುತವಾಗಿ ರುಚಿಯಾಗುತ್ತೆ. ನೀವು ಇದೇ ಸಾಂಬಾರು ಖಾರ ಪುಡಿನ ಚಿಕನ್ ಮಟನ್ಗೆಲ್ಲ ಯೂಸ್ ಮಾಡ್ಕೋಬೋದು. ನಮ್ಮ ಮಂಡ್ಯ ಸ್ಟೈಲಲ್ಲಿ ಇದೇ ರೀತಿಯಾಗಿ ಖಾರ ಪುಡಿನ ಮಾಡಿಸ್ಕೊಂಡು ಅದನ್ನೇ ಸಹ ಡೈರೆಕ್ಟಾಗಿ ನಾವು ಅಡುಗೆಗೆ ಬಳಸ್ತಕ್ಕಂಥದ್ದು. ನಾನಿವಾಗ ನೀರನ್ನು ಸೇರಿಸಿ ಈ ರೀತಿಯಾಗಿ ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ. ಮಸಾಲಾನ ಚಿಕನ್ಗೆ ಸೇರ್ಸೋಕ್ಕಿಂತ ಮುಂಚೆ ಒಂದು 4 ಪೀಸ್ನ ಎತ್ತಿಟ್ಕೋತಾ ಇದ್ದೀನಿ. ಈ ರೀತಿಯಾದಂಥ ಚಿಕನ್ ನನಗೆ ತುಂಬಾ ಫೇವ್ರೇಟು. ಯಾಕಂದರೆ ಚಿಕ್ಕದ್ರಲ್ಲಿದ್ದಾಗ ನಮ್ಮ ಈ ರೀತಿಯಾಗಿ ಎತ್ಕೊಡ್ತಿದ್ರು. ನಮ್ಮ ಮನೆಯಲ್ಲಿ ಪ್ರತಿ ಸಾರಿ ಕೋಳಿ ಸಾಂಬಾರು ಮಾಡಿದಾಗಲೆಲ್ಲ ಈ ಅರಿಶಿನ ಈರುಳ್ಳಿ ಚಿಕನ್ನ ನಮ್ಮ ಮನೇಲಿ ಎಲ್ಲರೂ ಸಹ ತಿಂತೀವಿ. ನಿಮಗೆ ಯಾರಿಗೆಲ್ಲ ಈ ಮಸಾಲ ಚಿಕನ್ ಇಷ್ಟ, ಯಾರ್ಯಾರು ತಿಂತೀರಾ ಅವರೆಲ್ಲ ಕಮೆಂಟ್ ಮಾಡಿ ತಿಳಿಸಿ. ಈಗ ನಾನು ರುಬ್ಬಿಟ್ಕೊಂಡಿರ್ತಕ್ಕಂಥ ಖಾರ ಮಸಾಲೆನ ನಾನು ಇವಾಗ ಚಿಕನ್ಗೆ ಸೇರಿಸ್ಕೊಂಡು 1-2 ನಿಮಿಷ ಹಾಗೆಯೇ ಮಿಕ್ಸ್ ಮಾಡಿ ಬೇಯಿಸಿ ನಂತರ ನಾನು ಅದಕ್ಕೆ ಬೇಕಾದಷ್ಟು ನೀರನ್ನು ಸಹ ಎತ್ಕೊಳ್ತೀನಿ. ಅತಿ ಗಟ್ಟಿಗೂ ಮಾಡಬೇಡಿ, ಅತಿ ತೆಳ್ಳಗೂ ಮಾಡಿ, ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿನಲ್ಲಿ ಈ ಚಿಕನ್ ಸಾಂಬಾರನ್ನ ಮಾಡಿ. ಈ ರೀತಿಯಾದ ವಿಧಾನದಲ್ಲಿ ನೀವು ಸಹ ಮಾಡಿದರೆ ನಿಮ್ಮ ಮನೆಯಲ್ಲೂ ಸಹ ಮಂಡ್ಯ ಸ್ಟೈಲ್ ನಾಟಿ ಕೋಳಿ ಸಾಂಬಾರು ರೆಡಿಯಾಗಿರುತ್ತೆ. ನಾನಿವತ್ತು ಮೊಟ್ಟೆ ಕೋಳಿನ ತೊಗೊಂಡು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನೀವು ನಾರ್ಮಲ್ ನಾಟಿ ಕೋಳಿನಲ್ಲೂ ಮಾಡ್ಬೋದು, ಮೊಟ್ಟೆ ಕೋಳಿನಲ್ಲೂ ಮಾಡ್ಬೋದು. ಮೊಟ್ಟೆ ಕೋಳಿ ಏನೇ ಆದ್ರೂ ಒಂಥರ ಟೇಸ್ಟ್ ತುಂಬ ಜಾಸ್ತಿ ಇರುತ್ತೆ.
ನೀವು ಸಹ ನಂತರ ನಾನ್ ವೆಜ್ ಪ್ರಿಯಳಾಗಿರಿ ಈ ರೀತಿಯಾದಂಥ ರೆಸಿಪಿನ ನಿಮ್ಮನೇಲೂ ಸಹ ಒಂದ್ಸಲ ಟ್ರೈ ಮಾಡಿ ನೋಡಿ. ಆಮೇಲೆ ಪ್ರತಿ ಸಾರಿ ಇದೇ ಥರ ಸಾಂಬಾರು ಮಾಡೋದಂತೂ ಫಿಕ್ಸು. ನಂತರ ನಾನಿಲ್ಲಿ ಮೊಟ್ಟೆ ಮತ್ತು ಆ ರಕ್ತ ಇತ್ತಲ್ಲ, ಅದನ್ನು ಸಹ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಾವು ಮನೆಯಲ್ಲೇ ಕುಯ್ಕೊಂಡಿದ್ರೆ ಇದರಿಂದ ನಾವು ರಕ್ತನೂ ಸಹ ಉಪಯೋಗಿಸ್ಕೊಳ್ತೀವಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸಿ ನಾನು ಲಿಡ್ಡನ್ನು ಕ್ಲೋಸ್ ಮಾಡಿ 2 ವಿಷಲಷ್ಟು ಕೂಗಿಸ್ತೀನಿ. ನೀವು ಇದೇ ರೆಸಿಪಿನ ಕುಕ್ಕರ್ನಲ್ಲಿ ಮಾಡದೆ ಒಲೆಯಲ್ಲಿ ಸಹ ಮಾಡ್ಬೋದು. ಇವಾಗ ಮಳೆ ಟೈಮ್ ಆಗಿರೋದ್ರಿಂದ ಒಲೆಯಲ್ಲಿ ಮಾಡೋಕ್ಕೆ ತುಂಬಾ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಂಗಾಗಿ ನಾನು ಕುಕ್ಕರಲ್ಲಿನೇ ಮಾಡಿದೆ ಇವತ್ತು. ನಾನು ಇದ್ರ ಜೊತೆಗೆ ಬಿಸಿ ಬಿಸಿ ರಾಗಿ ಮುದ್ದೆನ ಮಾಡಿ ಅದರ ಜೊತೆಗೆ ಕೋಳಿ ಸಾಂಬಾರನ್ನ ಸರ್ವ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಂತೂ ಯಾವಾಗಲೂ ಈ ಮೊಟ್ಟೆ ಕೋಳಿ ಸಾಂಬಾರು ಅಥವಾ ನಾಟಿ ಕೋಳಿ ಸಾಂಬಾರು ಅಂದರೆ ತುಂಬಾ ಫೇಮಸ್ಸು. ನಾವು ಬ್ರಾಯ್ಲರ್ ಕೋಳಿನ ಹೆಚ್ಚಾಗಿ ಬಳಸಲ್ಲ, ಯಾಕಂತಂದರೆ ನಾವು ನಮ್ಮ ಮನೆಯಲ್ಲಿ ಕೋಳಿನ ಸಾಕಿರೋದ್ರಿಂದ ನಮ್ಮನೆ ಕೋಳಿಗಳನ್ನ ನಾವು ಕುಯ್ದು ಸಾಂಬಾರು ಮಾಡಿ ಈ ರೀತಿಯಾಗಿ ಊಟ ಮಾಡ್ತೀವಿ. ಈ ರೀತಿಯಾಗಿ ನಾವು ಮನೆಯಲ್ಲೇ ಸಾಕಿರ್ತಕ್ಕಂಥ ಕೋಳಿನ ಕುಯ್ದು ಅಡುಗೆ ಮಾಡಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಉಪಯೋಗ. ನೀವು ಸಹ ಈ ರೆಸಿಪಿನ ಟ್ರೈ ಮಾಡಿತ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. Thanks for watching.